ಯವನನ ಗೋಕಾಕ್ ತಾಲೂಕಿನ ಪಚನಟ್ಟಿ ಗ್ರಾಮದ ಯವನನ ಆದಿಶಕ್ತಿಯಾದ ಲಕ್ಕಮ್ಮ ದೇವಿ ಹಾಗೂ ಲಕ್ಷ್ಮೀ ದೇವಿಯ ಈ ದೇವತೆಗಳ ಪಲ್ಲಕ್ಕಿ ಎಲ್ಲ ಆಯಾ ದೇವರ ಪಾದ ಪದ್ಮಗಳಲ್ಲಿ ಶರಣ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿಕೊಂಡು
ಆಹಾ, ಸಮರ್ಪಣೆ ಮಾಡಿಕೊಂಡು ಏನಾತ್ರಿ
ಇವತ್ತಿನ ದಿವಸ ಲಕ್ಷ್ಮೀ ದೇವಿ ಜಾತ್ರೆ ನಿಮಿತ್ತವಾಗಿ ಪಂಚನಾಯಕನಹಟ್ಟಿಯಲ್ಲಿ ಇವತ್ತಿನ ದಿವಸ ತಮ್ಮ ಜಾತ್ರೆ ಆಗ್ಬಾರ್ದು, ಜಾಗರಣೆ ಆಗ್ಬೇಕಂತ ಎರಡು ಮೇಳಗಳನ್ನು ಬರಮಾಡಿಕೊಂಡಿದ್ದಾರೆ ಗ್ರಾಮದ ಹಿರಿಯರೆಲ್ಲ ಕೂಡಿಕೊಂಡು.
ನಿಮಿತ್ತವಾಗಿ ಏನ್ ಮಾಡ್ಯಾರ್ರಿ? ಯಾವ್ಯಾವ್ರಿ ಅವು?
ಯಾವ ಗೊಲಬಾವಿ ಗ್ರಾಮದ ಬೀರಲಿಂಗೇಶ್ವರ ಗಾಯನ ಸಂಘ ಅವರು ಗಂಟು ಹೆಚ್ಚು ಮಾಡ್ಲಿಕ್ಕೆ ಬಂದಿದ್ದಾರೆ.
ಹೌದು.
ಚುಂಚನೂರು ಗ್ರಾಮದ ಮಾಯಕ್ಕ ದೇವಿ ಗಾಯನ ಸಂಘದವರು ಹೆಣ್ಣು ಹೆಚ್ಚು ಮಾಡ್ಲಿಕ್ಕೆ ಬಂದಿದ್ದಾರೆ.
ಹಾ,
ಯಾಕಂದ್ರ ಹರದೇಶಿ ನಾಗೇಶ್ ಅಂತ ಹುಟ್ಟುಕೊಂಡೆ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅದು ಎಲ್ಲಿಂದ ಸ್ಟಾರ್ಟ್ ಆತ್ ಅಂದ್ರೆ ಅದು ಗೋಕಾಕ್ ತಾಲೂಕಿನಿಂದ.
ಹೌದು.
ಹರದೇಶಿ ನಾಗೇಶಿ ಎಲ್ಲೇ ಇಲ್ಲ, ಎಲ್ಲ ಕಡೆ ಯಾವ ಜಿಲ್ಲೆದಾಗಿಲ್ಲ, ಯಾವ ತಾಲೂಕದಲ್ಲಿ ಇದ್ದಿಲ್ಲ.
ಇಲ್ಲ ಇಲ್ಲ,
ಪೈಲ ಪ್ರಥಮದಲ್ಲಿ ಗೋಕಾಕ್ ತಾಲೂಕದಲ್ಲಿ ಸೃಷ್ಟಿಯಾದಂತ ಹರದೇಶಿ ನಾಗೇಶಿ.
ಈಗ ದೊಡ್ಡ ಆಲದ ಮರ ಆಗೈತ್ರಿ.
ಹೌದಲ್ಲ?
ಹೌದ್ರಿ.
ಈಗ ತಮ್ಮ ದೊಡ್ಡ ಆಲದ ಮರ ಆಗಿ ತಮ್ಮ ಇಡೀ ನಮ್ಮ ಕರ್ನಾಟಕ ರಾಜ್ಯ ತುಂಬ ತಮ್ಮ ಹರದೇಶಿ ನಾಗೇಶ್ ಆಡುವಂತ ಕಲಾವಿದರು ಎಲ್ಲಿ ತುಂಬಿ ತುಳುಕಾಕತ್ತದಾರ.
ಹಾ ಹಾ,
ಹೌದಲ್ಲ? ಅದಕ್ಕೆ ತಮ್ಮ ಹರದೇಶಿ ನಾಗೇಶಿ ಒಳಗೆ ಇಡೀ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಯಾವ ನಮ್ಮ ಗೋಕಾಕ್ ತಾಲೂಕದ ಕಪರಟ್ಟಿ ಗ್ರಾಮದ ಅರ್ಜುನ್ ಗುರುಗಳ ಸಮ ಇವತ್ತಿನ ಎರಡು ಮೇಳೆಗೆ ಒಂದು ನಿರ್ಣಾಯಕರಾಗಿ ಒಂದು ಜಡ್ಜಿ ಸ್ಥಾನದಲ್ಲಿ ಎರಡು ಮೇಳೆಗೆ ನಿರ್ಣಾಯಕ ಕೊಡ್ಲಿಕ್ಕೆ ಬಂದಿದ್ದಾರೆ.
ಯಾರ್ರಿಪ್ಪ? ಯಾರ್ರಿ? ಅದಕ್ಕೇನ್ ಮಾಡಿದ್ರಿ ಈಗ ಅವ್ರಿಗೆ?
ಆ ಗುರುಗಳಿಗೆ ಕೂಡ ಯಾವ ನನ್ನ ಮಾಯಕ್ಕ ದೇವಿ ಗಾಯನ ಸಂಘದಿಂದ ಅವರಿಗೆ ಶರಣ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿಕೊಂಡು.
ಸರ್ ನಂಗೊಂದಿಲ್ರಿ ಗುರುವಿನ ಪಾದಕ್ಕ.
ಹೌದ್ರಿಪ್ಪ.
ಹೌದ್ರಿ.
ಅದಕ್ಕೆ ತಮ್ಮ ಇವತ್ತಿನ ದಿವಸ ಪಚನಟ್ಟಿ ಗ್ರಾಮದಲ್ಲಿ ಇಡೀ ಪಚನಟ್ಟಿ ಗ್ರಾಮನ ಇಡೀ ಕರ್ನಾಟಕ ರಾಜ್ಯದಲ್ಲಿ ಗೋಕಾಕ್ ತಾಲೂಕದಾಗ ಪಂಚನಾಯಕನ ಹಟ್ಟಿ ಎಲ್ಲಿ ಐತೆ ಅಂತ ಹೇಳಿ ತೋರಿಸಿಕೊಟ್ಟವ್ರು ಯಾರಪ್ಪ ಅಂದ್ರೆ ಬಾಳಪ್ಪಜ್ಜ.
ಆ ಹೇಳ್ರಿ ಮತ್ತ. ಹಾ ಹಾ, ಅದಾನ್ರಿ ಅವನು ಅಲ್ದ ಮೂರ್ತಿ ಮಾಡಿ ಇಡ್ತಾರ.
ಇವತ್ತಿನ ದಿವಸ ಲಿಂಗೈಕ್ಯಾಗಿ ಒಂದು ಲಕ್ಷ್ಮೀದೇವಿ ಪಕ್ಕದಲ್ಲಿ ಒಂದು ದೇವರ ಸ್ಥಾನದಲ್ಲಿ ಕುಂತಂತ ಆ ಗುರುಗೂ ಕೂಡ ಇವತ್ತಿನ ದಿವಸ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿಕೊಂಡು
ಹೌದು. ಆ ಬಾಳಪ್ಪಜ್ಜಗ ಒಂದನೇ ಸಲ್ಲಿಸಲ್ರಿ ಹಿರಿಯರು.
ಬಾಳಪ್ಪಜ್ಜ ವಂದನೆಗಳನ್ನು ಸಲ್ಲಿಸುತ್ತು. ಅವನ ಆಶೀರ್ವಾದ ಕೃಪಾ ಆಶೀರ್ವಾದ ನನ್ನ ಮೇಲೂ ಭಾಳ ಇತ್ತು.
ಹೌದು ಹೌದು, ಎತ್ತಲ್ರಿ
ಹೌದಿಲ್ಲ? ಅಂದಾಗ ತಮ್ಮ ನಾವು ನಮಗಾದಷ್ಟು ಮಟ್ಟಿಗೆ ಇನ್ನೇವರೆಗೆ ಸತ್ಯಸಂಘದಲ್ಲಿ ಸೇವೆ ಮಾಡ್ಲಿಕ್ಕೆ ಹತ್ತಿದ್ದೀವ. ಅಂತ ಒಂದು ಹಿರಿಯ ಕಲಾವಿದರ ಆಶೀರ್ವಾದ, ಹಿರಿಯರ ಆಶೀರ್ವಾದ ಸದಾ ನನ್ನ ಮಾಯಕ ದೇವಿ ಗಾಯನ ಸಂಘಕ್ಕಿರಲಿ ಅಂತ ಮತ್ತೊಮ್ಮೆ ಶರಣ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿಕೊಂಡು ಇವತ್ತಿನ ದಿವಸ ಪಂಚನಾಯಕನಹಟ್ಟಿ ಗ್ರಾಮದಲ್ಲಿ ಕೂಡಿದಂತ ಯಾವ ನನ್ನ ತಾಯಿ ತಂದೆಗಳಾಯ್ತು, ಗುರು ಹಿರಿಯರಾಯ್ತು, ಅವರಿಗೆ ಕೂಡ ಯಾವ ನನ್ನ ಮಾಯಕ ದೇವಿ ಗಾಯನ ಸಂಘದಿಂದ ವಂದನೆಗಳನ್ನು ಸಲ್ಲಿಸುತ್ತ ತಮ್ಮ ಹಿರಿಯರು ಒಂದು ಮಾತು ಹೇಳ್ತಾರ, ಮನೆ ದೇವರನ್ನು ಮರೆತು ಮತ್ತೊಂದು ದೇವರಿಗೆ ಕೈಯ ಮುಗಿದ್ಯಾಕೋ?
ಮಾಡಿಕೊಂಡು ಏನಾತ? ಆಹಾ, ಹೌದು. ಏನ್ ಹೇಳ್ತಾರ ಹಿರಿಯರ? ಯಾವಪ್ಪ ಮನ್ಯಾಗ ದೇವ್ರ
ಅದಕ್ಕೆ ನಮ್ಮ ಮನೆಯಾಗಿ ಯಾವ ದೇವರಂದ್ರು 9 ತಿಂಗಳ ಒಂದು ಮಗುವಿನ ತನ್ನ ಹೃದಯದಲ್ಲಿ ಬಚ್ಚಿಟ್ಟುಕೊಂಡು ತನ್ನ ಆತ್ಮಕ್ಕೆ ಪೆಟ್ಟಾಗದಂತೆ ಮಗುವಿಗೆ ಯಾವ ರೀತಿ ಚ್ಯುತಿ ಬರದಾಗಿ 9 ತಿಂಗಳ 9 ದಿನದವರೆಗೆ ಮಗುವಿನ ರಕ್ಷಣೆ ಮಾಡಿ, ಹೌದಿಲ್ಲ?
ಬಚ್ಚ ಇಟ್ಟುಕೊಂಡು ರಕ್ಷಣೆ ಮಾಡಿ, ಆಹಾ.
ಅದಕ್ಕೆ ತಮ್ಮ ತನಗೆ ಎಷ್ಟೋ ಒಂದು ಕಷ್ಟ ಕಾರ್ಪಣ್ಯಗಳನ್ನು ಬಂದ್ರು.
ಬಂದ್ರು ಕೂಡ
ಇವತ್ತಾಯ್ತು, ಮಾವಾಯ್ತು, ಮೈದುನರಾಯ್ತು, ನೆರೆಹೊರೆಯವರಾಯ್ತು.
ಆಹಾ.
ಆ ಹೆಣ್ಣು ಮಗಳಿಗೆ ಎಷ್ಟೋ ಒಂದು ಕಷ್ಟ ಕಾರ್ಪಣ್ಯಗಳನ್ನು ಕೊಟ್ಟು ಅದನ್ನು ಸಹಿಸಿಕೊಂಡು ಒಂದು ಮಗುವಿಗೆ ಜನ್ಮ ಕೊಟ್ಟು ಅದರ ಲಾಲನೆ ಪೋಷಣೆ ಮಾಡಿ ಒಂದು ಉನ್ನತ ಮಟ್ಟಕ್ಕೆ ಬೆಳೆಸುವಂತ ಶಕ್ತಿ ಯಾರ ಕಡೆ ಅದಪ್ಪ ಅಂದ್ರೆ ತಾಯಿ ಕಡೆದ.
ಹೌದು. ಮಾಡಿ ಹೌದು, ನಮ್ಮ ಲಕ್ಕಮ್ಮನ ಕಡೆ ಐತ್ರಿ ಇದು.
ಹೌದಿಲ್ಲ?
ಹೌದು,
ಅದಕ್ಕೆ ತಮ್ಮ ತಂದೆಗೇನು ಕಡಿಮೆ ಅನ್ನಂಗಿಲ್ಲ, ತಂದಿದು ಅಷ್ಟು ಪಾತ್ರ ದೊಡ್ಡದದ.
ಐತಲ್ರಿ, ಅವಂದು ಐತಿ.
ಹೌದಿಲ್ಲ? ಆ ತಂದೆ ಹೆಚ್ಚು ಮಾಡ್ಲಿಕ್ಕೆ ಇವರು ಬಂದಿದಾರ. ಆ ತಾಯಿ ತಂದೆಗಳ ಒಳಗೆ ಇಬ್ಬರ ಒಳಗೆ ಯಾರು ಹೆಚ್ಚಾಗ್ತಾರ, ಯಾರು ಕಡಿಮೆ ಆಗ್ತಾರ, ಯಾವ ಸಂದರ್ಭದಲ್ಲಿ ಏನ್ ಮಾಡಿದ್ರೆ ಹೆಚ್ಚಾಗ್ತಾರ, ಯಾವ ಸಂದರ್ಭದಲ್ಲಿ ಏನ್ ಮಾಡಿದ್ರೆ ಅವ್ರು ಕಡಿಮೆ ಆಗ್ತಾರ ಅನ್ನುವಂಥದ್ದು ನಮ್ಮನ್ನ ಹಾಡ್ಲಿಕ್ಕೆ ಕರೆಸಿದಾರ.
ಆಹಾ. ಕರ್ಸ್ಯಾರ್ರಿ.
ಹೌದಿಲ್ಲ? ನಾವು 6 ಗಂಟೆ ಮಟ್ಟ ತಾಯಿ ಹೆಚ್ಚು ಮಾಡ್ತೀವಿ, ಇವ್ರು ತಂದೆ ಹೆಚ್ಚು ಮಾಡ್ತಾರ.
ಹೌದು. ಆಹಾ.
ಹೌದಿಲ್ಲ?
ವಾವ್.
ತಂದೆ ಹೆಚ್ಚು ಮಾಡುವಲ್ಲೇ ತಾಯಿ ಹೆಚ್ಚು ಮಾಡುವಲ್ಲೇ ಏನಾರ ತೆಪ್ಪ ಲೋಷಗಳು ಏನಾರ ಕಂಡು ಬಂದು ಅಂದ್ರ ಅದನ್ನು ತಮ್ಮ ಅದನ್ನ ಕಂಡು ಹಿಡಿದ ಅದಕ್ಕೆ ಗುಳಿಗೆ ಕೊಡುವಂತ ಒಂದು ವೈದ್ಯನ ಕರ್ಕೊ ಯಾರಪ್ಪ ಅಂದ್ರ ನಮ್ಮ ಕಪರಟ್ಟಿ ಅರ್ಜುನ ಮಾಸ್ತರು.
ಬಂದದ್ದಾದರ ಡಾಕ್ಟರ್ ಸರ್ ಬಂದಾರ್ರಿ.
ಅವರು ನಾವಿಬ್ರು ಯಾರು ರೋಗಿಗಳಿಗೆ ಗುಳಿಗೆ ಒಯ್ಯಾರ ಅವರು.
ಹೌದು
ಹೌದಿಲ್ಲ? ತಲೆ ನೋಸು ಗುಳಿಗೆ ಬೇರೆ, ಕೈಕಾಲು ಹರಿಯಕ್ಕೆ ಅಂದ್ರು ಗುಳಿಗೆ ಬೇರೆ, ಇವ ನಾವು ತೆಪ್ಪಿ ಅಂದ್ರು ಗುಳಿಗೆ ಒಗಿತಾರ ಅವ್ರು.
ಹೌದು, ಬ್ರೇಕ್.
ಹೌದಿಲ್ಲ? ಹೌದಿಲ್ಲ?
ಆಹಾ.
ಅಂತ ಒಂದು ಸ್ಥಾನದಲ್ಲಿ ಕುಂತಾರ ತಮ್ಮ. ಅದಕ್ಕೆ ಇವತ್ತು ಶಿವಪಾರ್ವತಿ ನಡಮಧ್ಯದಲ್ಲಿ ಒಂದು ಗಣಪತಿ ರೂಪದಲ್ಲಿ ಎರಡು ಮೇಳೆಗೆ ಜಡ್ಜಿ ಸ್ಥಾನದಲ್ಲಿ ಕುಂತುಕೊಂಡು ಎರಡು ಮೇಳೆಗಳಿಗೆ ಅಂತಿಮ ನಿರ್ಣಯ ಕೊಡ್ಲಿಕ್ಕೆ ಬಂದಿದ್ದಾರೆ. ಹೌದಿಲ್ಲ? ಅದಕ್ಕೆ ತಮ್ಮ ಇವತ್ತು ತಮ್ಮ ನಾವು ಹಾಡ್ತಕ್ಕಂಥ ಮಾತು, ನೋಡ್ತಕ್ಕಂಥ ನೋಟ, ಜನರಿಗೆ ಕೊಡ್ತಕ್ಕಂಥ ಧರ್ಮ ಬೋಧನ, ಜನರ ಆತ್ಮದುಳುವಂತ ಪ್ರಯತ್ನ ಮಾಡ್ಬೇಕು.
ಹೌದು.
ಹೌದಿಲ್ಲ?
ಹೌದು.
ಅದಕ್ಕೆ ನಮ್ಮ ಪ್ರಶಸ್ತಿ ಒಂದೇ ಒಯ್ಯಬಾರ್ದು, ನಿಮ್ಮಲ್ಲಿರ್ತಕ್ಕಂಥ ಎಲ್ಲಾ ಒಂದು ಪ್ರಶಸ್ತಿ ಒಯ್ಬೇಕಾಗ್ತದೆ ನಾವು.
ನಿಮ್ಮ ಆತ್ಮದೊಳಗೆ ಇರ್ತಕ್ಕಂಥ.
ಹೌದಿಲ್ಲ?
ಹೌದು.
ಅದಕ್ಕೆ ತಮ್ಮ ನಿಮ್ಮ ಕಣ್ಣಾಗುಳಿಬಾರ್ದು, ನಿಮ್ಮ ಆತ್ಮದಲ್ಲಿ ಉಳುವಂತ ನಾವು ಎರಡು ಮೇಳದವರು 6 ಗಂಟೆದ ಮಟ್ಟ ಪ್ರಯತ್ನ ಮಾಡ್ತೇವೆ ಅಂತ ಹೇಳ್ತಾ ಇನ್ನೊಂದು ಕ್ಯಾಡಿ ಹಾಡಿ ತಮ್ಮ ಸಹಜೋಡಿ ಕಲಾ ಚಾನ್ಸ್ ಹೋಗ್ತದ.
ಆಹಾ.
ಆ ರೀತಿ ಯಾವ ನಮ್ಮ ಗುರುಗಳು ಯಾವ ರೀತಿ ಕಮಿಟಿ ನಿರ್ಣಯ ಕೊಡ್ತಾರ, ಆಮೇಲೆ ಮುಂದ ಸಹಜೋಡಿ ಮೇಳಿಗೆ ನಂಬರ್ ಹಚ್ಚೋನು.
ಹೌದು.
ಈಗ ನಂಬರ್ ಹಚ್ಚಿದಾರೆ ಯಾಕಂದ್ರ ನಾವ್ ಏನಾದ್ರೂ ಹೆಣ್ಮಕ್ಳು ನಾವು ಮುಂದೆ ಹೋಗಾಕ್ ಬರಂಗಿಲ್ಲ. ಯಾಕಂದ್ರೆ ಗಂಡ ಮುಂದೆ ಮುಂದೆ ಹೋದಾಗ ಹೆಂಡತಿ ಹಿಂದಿಂದ ಹೋಗ್ಬೇಕಾಗ್ತದ. ನೋಡೋಣ ಇನ್ನೊಂದು ಪಾಳ್ಯಕ್ಕೆ ಯಾವ ರೀತಿ ಹುಡುಗ ಮುಂದಕ್ಕೆ ಹೋಗ್ತಾನ ನೋಡೋಣ. ಆಮೇಲೆ ನಾವು ಅಟ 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 ಇಟ ಬೆನ್ ಹತ್ತುನು.
ಆತನ್ರಿ.
ಹೌದಿಲ್ಲ?
ಹೌದು.
ನೋಡೋಣ ಬೆನ್ ಹತ್ತ ಮುಂದೆ ಏನ್ ಸಿಗ್ತದ ನೋಡೋಣ, ಎಳ್ದು ಹೋಗೋದು ಬಿಡೋಣ ಅಂತ.
ಆಹಾ.
ಹೌದಿಲ್ಲ?
ಬರ್ಲಿ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ಹಾಡಿ ಹೇಳ್ತೀನ ನಿಮಗಾದಾರ. ಶಾಂತ ರೀತಿಯಿಂದ ಕುಂತ ಕೇಳಿದರ ಹೊಳಿದಂಗ ಬಂಗಾರ.
ದೇವರ ಒಳಗ ತಿಳಿಸಿ ಶಾಂತ ರೀತಿಯಿಂದ ಕುಂತ ಕೇಳಿದರ ಹೊಳೆದಂಗ ಬಂಗಾರ.
ಹೇ ದೈವ ಅಂದರ ತಿಳಿರಿ ದೇವರ, ಹಾಡಿ ಹೇಳತಿನ ನಿಮಗಾದಾರ.
ಹಲೋ.
ಶಾಂತ ರೀತಿಯಿಂದ ಕುಂತ ಕೇಳಿದರ ಹೊಳಿದಂಗ ಬಂಗಾರ.
ದೈವಾಂತರ ತಿಳಿರಿ ದೇವರ ತಿಳಿಸಿಯಾದರ ಶಾಂತ ರೀತಿಯಿಂದ ಕುಂತ ಕೇಳಿದರ ಹೊಳೆದಂಗ ಬಂಗಾರ.
ಹೇ ಪೈಲೆ ಪ್ರಥಮದಲ್ಲಿ ಇದ್ದಿಲ್ಲ ಯಾರ್ಯಾರ, ಹೆಂಗ ಆಗ್ಯಾವ ಕೇಳ ಸೃಷ್ಟಿ ತಯ್ಯಾರ. ಯಾ ಹಂತ ಸೃಷ್ಟಿಯಲ್ಲ ಪೈಲೆ ಪ್ರಾಥಮ್ಯಾರ ತಯ್ಯಾರ ಮಾಡ್ಯಾರ.
ದೇವರ ಸಭಾದ ಒಳಗ ತಿಳಿಸಿಯಾದರ ಶಾಂತ ರೀತಿಯಿಂದ ಕುಂತ ಕೇಳಿದರ ಹೊಳೆದಂಗ ಬಂಗಾರ.
ಹೇ ಲಕ್ಷ್ಮೀ ದೇವಿಯಾಗ ಮಾಡಿ ವಿಚಾರ,
ಏನ್ ಮಾಡ್ಯಾಳ್ರಿ?
ಸೃಷ್ಟಿ ಮಾಡಲಕ್ಕಾಗ್ಯಾಳ ತಯ್ಯಾರ. ಏಳವಾರಣದ ಅಂದ ಕೇಳರಿ ಬಂದ ಮಾಡ್ಯಾಳ ತಯ್ಯಾರ.
ದೇವರ ಸಭಾದ ಒಳಗ ತಿಳಿಸಿಯಾದರ ಶಾಂತ ರೀತಿಯಿಂದ ಕುಂತ ಕೇಳಿದರ ಹೊಳೆದಂಗ ಬಂಗಾರ.
ಒಂದ ಕೇಳಾಗ ಇಬ್ಬಗಾದರ ಅವಾಗ ಎಂತ ಸೃಷ್ಟಿ ಅಂದರ. ಎಂದಿನಿಂದ ಕೆಳ ಬ್ರಹ್ಮಾಂಡ ಅವಾಗ ಮಾಡ್ಯಾಳ ಸುಂದರ.
ದೇವರ ಸಮಾಜ ಒಳಗ ತಿಳಿಸಿಯಾದರ
ಉಂಡಿಲಿಂದ ಕೆಳ ಬ್ರಹ್ಮನ ತಯ್ಯಾರ, ಅವಾಗ ಕೇಳರಿ ಅಗ್ನಿ ಅಂದರ. ವಾಯು ಅಗ್ನಿ ಕೇಳರಿ ಆವಾಗ ಆಗ್ಯಾವ ತಯ್ಯಾರ.
ದೈವ ಅಂದರ ಕೆಳರಿ ದೇವರ ಸಭಾದ ಒಳಗ ತಿಳಿಸಿಯಾದರ ಶಾಂತ ರೀತಿಯಿಂದ ಕುಂತ ಕೇಳಿದರ ಒಳದಂಗ ಬಂಗಾರ.
ಬ್ರಹ್ಮನ ಸೃಷ್ಟಿಯ ಮಾಡ್ಯಾಳ ತಯ್ಯಾರ, ಇನ್ನ ಮುಂದೆ ಯಾರ ಹುಟ್ಟಿ ಬರತಾರ. ಪಶು ಪಕ್ಷಿ ಮಾನವರ ದನವರು ಮುಂದಾಗತಾರ ತಯ್ಯಾರ.
ದೈವಾಂತರ ಕೆಳರಿ ದೇವರ ಸಭಾದ ಒಳಗ ತಿಳಿಸಿಯಾದರ ಶಾಂತ ರೀತಿಯಿಂದ ಕುಂತ ಕೇಳಿದರ ಹೊಳೆದಂಗ ಬಂಗಾರ.
ನನ್ನ ಬ್ರಹ್ಮನ್ ಕೇಳವರ, ನಿನ್ನ ಬ್ರಹ್ಮನ್ಕೆಷ್ಟ ಹೇಳ್ಬೇಕನ್ನವರ. ಯಾ ನಿನ್ನ ಬ್ರಹ್ಮನ ಹೆಂಗ ತಯಾರು ಹುಡುಗ ಕೇಳ ಕಿರಿಯಾರ.
ದೈವಾಂತರ ಕೆಳರಿ ದೇವರ ಸಭಾದ ಒಳಗ ತಿಳಿಸಿಯಾದರ ಶಾಂತ ರೀತಿಯಿಂದ ಕುಂತ ಕೇಳಿದರ ಹೊಳೆದಂಗ ಬಂಗಾರ.
ರಾಮಪುರ ತಾಲೂಕಿನಾಗ ಚುಂಚನೂರ ಊರ, ಮುತ್ತಿನ ಗದ್ದಿಗೆ ಮ್ಯಾಲ ಮಾಯಮ್ಮನ ಉತ್ತರ. ಕಾಮೋಜಿ ಲಕ್ಕನ ಹಾಡಿ ಹೇಳ್ತಾರ ಮಾಯಕ್ಕ ಮನಿ ದೇವರ.
ಏ ಗೋಕಾಕ ತಾಲೂಕದಾಗ ಪಂಚನಾಟ್ಯ ಮೋರ ಬಂದ ನಡೆದ ಇಲ್ಲಿ ಲಕ್ಕಮ್ಮ ದೇವ್ರ. ಕಾಮದ ಲಕ್ಕನ ಹಾಡಿ ಹೇಳತಾರ ದೇವಿಯ ಕಥೆ ಸಾರ.
ಗೋಕಾಕ್ ತಾಲೂಕಿನಾಗ ಪಚ್ಚನಟ್ಟಿ ಊರ, ಒಂದ ನೆನದಲ್ಲಿ ಲಕ್ಕಮ್ಮ ದೇವರ.
ಬರ್ಲಿ.
ಕಾಮೋಜಿ ಲಕ್ಕನ ಹಾಡಿ ಹೇಳ್ತಾರ ಮಾಯಕ್ಕ ಮನಿ ದೇವರ.
ದೈವಾಂತರ ಕೆಳರೆ ದೇವರ ಸಭಾದ ಒಳಗ ತಿಳಿಸಿಯಾದರ ಶಾಂತ ರೀತಿಯಿಂದ ಕುಂತ ಕೇಳಿದರ ಹೊಳೆದಂಗ ಬಂಗಾರ.